ಹಿಂದುತ್ವ ಅಂದ್ರೆ ಏನು? ಹಿಂದುಳಿದವರನ್ನ ಮೇಲೆತ್ತುವುದೇ ಹಿಂದುತ್ವ ಎಂದು ಹ್ಯಾಟ್ರಿಕ್ ಹೀರೊ Shivaraj kumar ಹೇಳಿದ್ದಾರೆ. shivamoggaದಲ್ಲಿ ಮಾತನಾಡಿದ ಅವರು ಹಿಂದುತ್ವದ ಕುರಿತು ತಮ್ಮ ವ್ಯಾಖ್ಯಾನವನ್ನ ನೀಡಿದ್ರು. ಮಾಧ್ಯಮದವರ ಪ್ರಶ್ನೆಗಳಿಗೆ ಉತ್ತರಿಸಿದ್ರು.
ಯಾರ ಹತ್ರ ಇದೆ?
Hundred percent I feel that. ಯಾಕಂದರೆ ಪ್ರತಿಯೊಂದು ಜೀವನದಲ್ಲೂ ಒಬ್ಬ ರಾಬಿನ್ ಹುಡ್ ಇರ್ತಾನೆ, ಬೇಕು ಅಂತ ಅನಿಸುತ್ತೆ. ಇವಾಗ ಸಿಂಪಲ್ ನೋಡಿ, ಇದು this this just politics is nothing but ಈ ಬೇರೆ ವೃತ್ತಿ ಥರ ಅದು ಒಂದು ಕಾಂಪಿಟೇಷನ್ ಅಷ್ಟೇ. ಒಂದು ಕಾಂಪಿಟೇಷನ್ ಬರ್ಬೇಕಾದ್ರೆ ಹೆಲ್ದಿಯಾಗಿರಬೇಕು, ಸ್ಪೋರ್ಟಿವ್ ಆಗಿರಬೇಕು. But unnecessary questions I don't think, ಯಾಕಂದ್ರೆ ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಾವೆಲ್ಲ ಪ್ಲೈನ್ ರೇಸ್ಗೆ ಹೋದ್ರೆ ಯಾರು ಬರ್ತಾರೆ ಅಂತ ಕೇರ್ ಮಾಡಲ್ಲ ಅಲ್ವಾ? We have to go and win the race, whoever it is. ಅವ್ನು ತಪ್ಪು ಮಾಡ್ದ ಅದ್ರಲ್ಲಿ ಇಲ್ವಲ್ಲ, you be yourself. ಅದು ಯಾಕೆ ಕಾಣ್ತಿಲ್ಲ ಅಂತ ನಂಗೆ ಗೊತ್ತಿಲ್ಲ. And why they want ಮನೆ, ಅದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು. It should be ಸ್ವಲ್ಪ ಮೆಚುರಿಟಿ ಬೇಕು, whatever it is, something else apart from that.
ಮನೆ ಮನೆ ಇದ್ರೂ ಕಿತ್ಕೊಂಡ್ರು ವಿಕೆಟ್.
ಹೇಳಿ ಸಿನಿಮಾದವ್ರಿಗೆ ಏನು ಗೊತ್ತು ಹೇಳಿ, ಅದು ಹೇಳಿ, ಅಲ್ಲ ರಾಜ.
ಮನೆ ಇದ್ರೂ ಅವ್ರದ್ದು ವಿಕೆಟ್ ಹೋಯ್ತು.
But it's not that.
sorry,
But ಹೆಲ್ತಿಯಾಗಿ ಸ್ಪೋರ್ಟಿವ್ ಆಗಿರಿ. ಯಾಕೆ ನಾನು ನಿಮ್ಮ ಬಗ್ಗೆ ನಾನು ಮಾತಾಡ್ತೀನಿ ಇಲ್ಲ ಅಲ್ವಾ? ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ. ನೋ, ಅದೆಲ್ಲ ದೊಡ್ಡ ಮಾತುಗಳು, ಅದೆಲ್ಲ ಅದೆಲ್ಲ ಬೇಕಾದ ವಿಷಯ. ಗೀತಾ ನಿಲ್ತಾ ಇದ್ದಾರೆ ಅಷ್ಟೇ, ನೀವು ನಿಲ್ತಾ ಇದ್ದೀರ ಅಷ್ಟೇ, ಇಬ್ರು ಯಾರು ಗೆಲ್ಬೇಕಷ್ಟೇ, ಅಷ್ಟೇ ತಾನೇ ಜೀವನ. ಅದೇ that's the end of the ಜೀವನ ಇಲ್ವಲ್ಲ. Apart from that there something else. ಅದನ್ನ ನೋಟಿಸ್ ಮಾಡ್ಕೋಬೇಕು ಎಲ್ಲರೂ. ಇವಾಗ ಹಿಂದುತ್ವ ಅಂತಿರಲ್ಲ, ಹಿಂದುತ್ವ ಅಂದ್ರೆ ನಿಮ್ಗೇನು? ನಾನು ನಿಮ್ಮನ್ನ ಕೇಳ್ತೀನಿ, ಹಿಂದುತ್ವ ಅಂದ್ರೆ what you, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಏನು ಹೇಳಿ? Anybody anybody ಹಾ what
Way of life, way of life.
Way of life, Supreme Court ಹೇಳೋದು.
Supreme Court ಹೇಳ್ತಾರೆ ಒಂದು ಜೀವನ ಕ್ರಮ, Life style, life
way of life ಅಂದ್ರೆ life style ಅಂದ್ರೆ ನಿಮ್ಮ ರಿಲಿಜನ್ ಅಂತೀರಾ ಇಲ್ಲ?
life style ಅಲ್ಲ, ಒಬ್
ರಿಲಿಜನ್ ರಿಲಿಜನ್ ಬೇಡ, ಧರ್ಮ ಅಲ್ಲ.
ಧರ್ಮ ಅಲ್ಲ ಸರ್.
ಹಾ, ಧರ್ಮ ಅಲ್ಲ,
ಹಲವಾರು ಡೆಫಿನೇಷನ್ಗಳಿದಾವೆ ಸರ್, ಅವ್ರವ್ರಿಗೆ ಅನುಕೂಲ ಡೆಫಿನೇಷನ್.
ವೇ ಆಫ್ ಲೈಫ್. ನನ್ನ ಪ್ರಕಾರ ಹಿಂದುತ್ವ ಅಂದ್ರೆ ಹಿಂದುಳಿದವರನ್ನು ಮೇಲೆತ್ತುವುದೇ ಹಿಂದುತ್ವ. That is what I feel. Because Bharat ದೇಶದಲ್ಲಿ ಎಲ್ಲ ಭಾಷೆಯ ಎಲ್ಲ ಭಾಷೆ ಎಲ್ಲ ರೇಸ್ಗಳು ಎಲ್ಲ ರಿಲಿಜನ್ನು ಆಗಿನ ಕಾಲದಿಂದನೂ ಓದ್ಕೊಂಡ್ ಬರ್ತಾ ಇದ್ದಾರೆ ಭಾರತ ತಾಯಿ. ನಮ್ಮ culture one of the best culture in the world ಅಂತಾರೆ. ಯಾಕೆ ಭಾರತೀಯರನ್ನ ಕಂಡ್ರೆ ಎಲ್ಲರೂ ಇಷ್ಟಪಡ್ತಾರೆ? ಎಷ್ಟೋ ಜನ ಭಾರತದಲ್ಲಿ ಬಂದು ಸೆಟ್ಲ್ ಆಗಬೇಕು ಅಂತಾರೆ, ಎಸ್ಪೆಷಲಿ ಇನ್ ಬ್ಯಾಂಗ್ಳೂರ್, ಕರ್ನಾಟಕದಲ್ಲಿ. ಸೊ ಹಿಂದುತ್ವ ಅಂದರೆ ಹಿಂದುಳಿದವರನ್ನು ಎತ್ತುವುದೇ ಹಿಂದುತ್ವ ನನ್ನ ಪ್ರಕಾರ. ಅನುಶ್ರೀ ಅವರು, ಚಿಕ್ಕಣ್ಣವರು, ಆಮೇಲೆ ಕಾಮಿಡಿ ಕಿಲಾಡಿ ವಿಜಯ ರಾಘವೇಂದ್ರ, ಚಂದನ್
ವಿಜಯರಾಗ್, ಚಂದನ್ ಶೆಟ್ಟಿ.
Chandan Shetty,
Shetty, so ಎಲ್ಲರೂ ಬಂದಿದ್ರು. ಅವರೆಲ್ಲರಿಗೂ thanks.
film industry, film chamber.
Film chamber ಅವರು ಎವ್ರಿಬಡಿಗೆ ಎವ್ರಿಬಡಿ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. Hundred percent I feel that. ಯಾಕಂದರೆ ಪ್ರತಿಯೊಂದು ಜೀವನದಲ್ಲೂ ಒಬ್ಬ ರಾಬಿನ್ ಹುಡ್ ಇರ್ತಾನೆ, ಬೇಕು ಅಂತ ಅನಿಸುತ್ತೆ. ಇವಾಗ ಸಿಂಪಲ್ ನೋಡಿ, ಇದು this just Politics is nothing but ಬೇರೆ ವೃತ್ತಿ ಥರ ಅದು ಒಂದು ಕಾಂಪಿಟೇಷನ್ ಅಷ್ಟೇ. ಒಂದು ಕಾಂಪಿಟೇಷನ್ ಬರ್ಬೇಕಾದ್ರೆ ಹೆಲ್ದಿಯಾಗಿರ್ಬೇಕು, ಸ್ಪೋರ್ಟಿವ್ ಆಗಿರ್ಬೇಕು. But unnecessary questions I don't think, ಯಾಕಂದ್ರೆ ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಾವೆಲ್ಲ ಪ್ಲೈನ್ ರೇಸ್ಗೆ ಹೋದ್ರೆ ಯಾರು ಬರ್ತಾರೆ ಅಂತ ಕೇರ್ ಮಾಡಲ್ಲ ಅಲ್ವಾ? We have to go and win the race, whoever it is. ಅವ್ನು ತಪ್ಪು ಮಾಡ್ದ ಅದ್ರಲ್ಲಿ ಇಲ್ವಲ್ಲ, you be yourself. ಅದು ಯಾಕೆ ಆಗ್ತಿಲ್ಲ ಅಂತ ನಂಗೆ ಗೊತ್ತಿಲ್ಲ. And why they want ಮನೆ, ಅದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು. It should be ಸ್ವಲ್ಪ ಮೆಚುರಿಟಿ ಬೇಕು, whatever it is, something else apart from that.
ಮನೆ ಮನೆ ಇದ್ರೂ ಕಿತ್ಕೊಂಡ್ರು ವಿಕೆಟ್.
ಹೇಳಿ ಸಿನಿಮಾದವ್ರಿಗೆ ಏನು ಗೊತ್ತು ಹೇಳಿ, ಅದು ಹೇಳಿ, ಅದ ಅದು.
ಮನೆ ಇದ್ರೂ ಅವ್ರದ್ದು ವಿಕೆಟ್ ಹೋಯ್ತು.
But it's not that.
sorry,
But ಹೆಲ್ತಿಯಾಗಿ ಸ್ಪೋರ್ಟಿವ್ ಆಗಿರಿ. ಯಾಕೆ ನಾನು ನಿಮ್ಮ ಬಗ್ಗೆ ನಾನು ಮಾತಾಡ್ತೀನಿ ಇಲ್ಲ ಅಲ್ವಾ? ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ. ನೋ, ಅದೆಲ್ಲ ದೊಡ್ಡ ಮಾತುಗಳು, ಅದೆಲ್ಲ ಅದೆಲ್ಲ ಬೇಕಾದ ವಿಷಯ. ಗೀತಾ ನಿಲ್ತಾ ಇದ್ದಾರೆ ಅಷ್ಟೇ, ನೀವು ನಿಲ್ತಾ ಇದ್ದೀರ ಅಷ್ಟೇ, ಇಬ್ರು ಯಾರು ಗೆಲ್ಬೇಕಷ್ಟೇ, ಅಷ್ಟೇ ತಾನೇ ಜೀವನ. ಅದೇ that's the end of the ಜೀವನ ಇಲ್ವಲ್ಲ. Apart that something else, ಅದನ್ನ ನೋಟಿಸ್ ಮಾಡ್ಕೋಬೇಕಲ್ಲರೂ. ಇವಾಗ ಹಿಂದುತ್ವ ಅಂತಿರಲ್ಲ, ಹಿಂದುತ್ವ ಅಂದ್ರೆ ನಿಮ್ಗೇನು? ನಾನು ನಿಮ್ಮನ್ನ ಕೇಳ್ತೀನಿ, ಹಿಂದುತ್ವ ಅಂದ್ರೆ what you, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಏನು ಹೇಳಿ? Anybody anybody ಹಾ what
Way of life, way of life.
Way of life, Supreme Court ಹೇಳೋದು.
Supreme Court ಹೇಳಿರೋದು ಒಂದು ಜೀವನ ಕ್ರಮ, Life style, life
way of life ಅಂದ್ರೆ Life style ಅಂದ್ರೆ ನಿಮ್ಮ ರಿಲಿಜನ್ ಅಂತೀರಾ ಇಲ್ಲ?
life sir. ಅಲ್ಲ, ಒಪ್
ರಿಲಿಜನ್ ಬೇರೆ, ಧರ್ಮ ಅಲ್ಲ.
ಹಾಂ,
ಹಾ, ಧರ್ಮ ಅಲ್ಲ,
ಹಲವಾರು ಡೆಫಿನೇಷನ್ಗಳಿದಾವೆ ಸರ್, ಅವ್ರವ್ರಿಗೆ ಅನುಕೂಲ ತಕ್ಕ ಅಂತ.
ವೇ ಆಫ್ ಲೈಫ್. ನನ್ನ ಪ್ರಕಾರ ಹಿಂದುತ್ವ ಅಂದ್ರೆ ಹಿಂದುಳಿದವರನ್ನು ಮೇಲೆತ್ತುವುದೇ ಹಿಂದುತ್ವ. That is what I feel. Because Bharat ದೇಶದಲ್ಲಿ ಎಲ್ಲ ಭಾಷೆಯ ಎಲ್ಲ ಭಾಷೆ ಎಲ್ಲ ರೇಸ್ಗಳು ಎಲ್ಲ ರಿಲಿಜನ್ನು ಆಗಿನ ಕಾಲದಿಂದನೂ ಓದ್ಕೊಂಡ್ ಬರ್ತಾ ಇದ್ದಾರೆ ಭಾರತ ತಾಯಿ. ನಮ್ಮ culture one of the best culture in the world ಅಂತಾರೆ. ಯಾಕೆ ಭಾರತೀಯರು ಕಂಡ್ರೆ ಎಲ್ಲರೂ ಇಷ್ಟಪಡ್ತಾರೆ? ಎಷ್ಟೋ ಜನ ಭಾರತದಲ್ಲಿ ಬಂದು ಸೆಟಲ್ ಆಗಬೇಕು ಅಂತಾರೆ, ಎಸ್ಪೆಷಲಿ ಇನ್ ಬ್ಯಾಂಗ್ಳೂರ್, ಕರ್ನಾಟಕದಲ್ಲಿ. ಸೊ ಹಿಂದುತ್ವ ಅಂದರೆ ಹಿಂದುಳಿದವರನ್ನು ಎತ್ತುವುದೇ ಹಿಂದುತ್ವ ನನ್ನ ಪ್ರಕಾರ. ಅನುಶ್ರೀ ಅವರು, ಚಿಕ್ಕಣ್ಣವರು, ಆಮೇಲೆ ಕಾಮಿಡಿ ಕಲಾವಿದ ವಿಜಯ ರಾಘವೇಂದ್ರ, ಚಂದನ್
ವಿಜಯ ಚಂದನ್ ಶೆಟ್ಟಿ.
Chandan Shetty,
Shetty, so ಎಲ್ಲರೂ ಬಂದಿದ್ರು. ಅವರೆಲ್ಲರಿಗೂ thanks.
film industry, film chamber.
Mysuru film chamber ಅವರು, ಎವ್ರಿಬಡಿಗೆ ಎವ್ರಿಬಡಿ.